ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ.
ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸೋ Masth Magaa ಡಾಟ್ ಕಾಮ್ನ ಫುಲ್ ನ್ಯೂಸ್ಗೆ ಸ್ವಾಗತ. ನಾನು Amar Prasad. ಖಲಿಸ್ತಾನಿ ಉಗ್ರ ಗುರು ಪತ್ವಂತ್ ಸಿಂಗ್ Pannun ಹತ್ಯೆ ಸಂಚಿನ ಆರೋಪದ ಬಗ್ಗೆ ಮೊದಲ ಬಾರಿಗೆ ಪ್ರಧಾನಿ ನರೇಂದ್ರ ಮೋದಿ ಮೌನ ಮುರಿದಿದ್ದಾರೆ. ಯಾರಾದರೂ ಈ ಬಗ್ಗೆ ಮಾಹಿತಿ ಕೊಟ್ಟರೆ ನಾವು ಡೆಫಿನೆಟ್ ಆಗಿ ಈ ಬಗ್ಗೆ ವಿಚಾರ ಮಾಡ್ತೀವಿ, ಅದರ ಬಗ್ಗೆ ಗಮನ ಹರಿಸ್ತೀವಿ. ಜೊತೆಗೆ ನಮ್ಮ ನಾಗರಿಕರೊಬ್ಬರು ಹೊರಗಡೆ ಹೋಗಿ ಒಳ್ಳೆಯದನ್ನ ಅಥವಾ ಕೆಟ್ಟದನ್ನ ಮಾಡಿದ್ದಾರೆ ಅಂದರೆ ಅದರ ಬಗ್ಗೆ ಗಮನ ಹರಿಸೋಕೆ ನಾವು ರೆಡಿ ಇದ್ದೀವಿ ಅಂತ ಹೇಳಿದ್ದಾರೆ. ಏನು ಹೇಳಿದ್ದಾರೆ? ನಮ್ಮವ್ರು ಯಾರಾದರೂ ಒಳ್ಳೆಯದನ್ನ ಅಥವಾ ಕೆಟ್ಟದನ್ನ ಮಾಡಿದ್ದಾರೆ ಅಂದರೆ ಗಮನ ಹರಿಸೋಕೆ ರೆಡಿ ಇದ್ದೀವಿ ಅಂದಿದ್ದಾರೆ P M Modi. Gurpatwant Singh Pannun ಹತ್ಯೆ ಕೇಸ್ನಲ್ಲಿ ಭಾರತ ಶಾಮೀಲಾಗಿದೆ ಅನ್ನೋ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನಿಗೆ ಗೌರವ ಕೊಡೋದು ನಮ್ಮ ಮೊದಲ ಬದ್ಧತೆ ಅಂತ ಮೋದಿ ಹೇಳಿದ್ದಾರೆ. ಇದೇ ವೇಳೆ ಇಂಥ ಕೆಲ ಘಟನೆಗಳಿಂದ, ಸಣ್ಣ ಪುಟ್ಟ ಘಟನೆಗಳಿಂದ ಭಾರತ ಹಾಗೂ ಅಮೆರಿಕ ನಡುವಿನ ಸಂಬಂಧ ಹಳಿ ತಪ್ಪಲ್ಲ, ಯಾವುದೇ ಸಮಸ್ಯೆ ಬರಲ್ಲ ಅಂತ ಮೋದಿ ಹೇಳಿದ್ದಾರೆ. ಎರಡೂ ದೇಶಗಳಲ್ಲಿ ಅಮೆರಿಕ ಭಾರತದ ಸಂಬಂಧವನ್ನು ಗಟ್ಟಿಗೊಳಿಸೋಕೆ ಪಕ್ಷಾತೀತವಾಗಿ ಬೆಂಬಲ ಸಿಕ್ಕಿದೆ ಅಂತ ಹೇಳಿದ್ದಾರೆ. ಹೀಗಾಗಿ ಭಾರತ ಅಮೆರಿಕ ಸ್ಟೇಬಲ್ ಪಾರ್ಟ್ನರ್ಶಿಪ್ ಅನ್ನು ಹೊಂದಿವೆ ಅಂತ ಹೇಳಿದ್ದಾರೆ. ಜೊತೆಗೆ ಭಯೋತ್ಪಾದಕತೆಯನ್ನು ಎದುರಿಸುವಲ್ಲಿ ಭದ್ರತೆ ಹಾಗೂ ಸಹಕಾರ ಕೊಡೋದು ನಮ್ಮ ಪಾರ್ಟ್ನರ್ಶಿಪ್ನ ಪ್ರಮುಖ ಭಾಗ ಆಗಿದೆ. ಸೊ ಉಭಯ ದೇಶಗಳ ರಾಜತಾಂತ್ರಿಕ ಸಂಬಂಧಗಳ ಜೊತೆಗೆ ಇಂಥ ಘಟನೆಗಳನ್ನು ಲಿಂಕ್ ಮಾಡೋದು ಸರಿಯಲ್ಲ ಅಂತ ಮೋದಿ ಹೇಳಿದ್ದಾರೆ. ಅಂದಹಾಗೆ ಕಳೆದ ತಿಂಗಳು ಭಾರತ Pannun ಹತ್ಯೆ ಮಾಡೋಕೆ ತನ್ನ ಅಧಿಕಾರಿಯನ್ನ ನೇಮಕ ಮಾಡಿತ್ತು. ಭಾರತದ ಅಧಿಕಾರಿ, ಗೌರ್ಮೆಂಟ್ ಅಫಿಷಿಯಲ್ ಒಬ್ಬರು ಈ ಕೃತ್ಯಗಳನ್ನು ಮಾಡಿಸೋಕೆ ಮುಂದಾಗಿದ್ರು ಅನ್ನೋ ಆರೋಪವನ್ನು ಅಮೆರಿಕ ಮಾಡಿತ್ತು. ಅಲ್ಲದೆ ಭಾರತದ ಅಧಿಕಾರಿ ನಿಖಿಲ್ ಗುಪ್ತಾ ಅನ್ನೋ ವ್ಯಕ್ತಿಯ ಮೂಲಕ ಹತ್ಯೆ ಸಂಚು ರೂಪಿಸಿದ್ರು ಅಂತ ಆರೋಪ ಹೊರಿಸಿತ್ತು ಅಮೆರಿಕ. ಸದ್ಯ ನಿಖಿಲ್ ಗುಪ್ತಾನನ್ನ ಚೆಕ್ ರಿಪಬ್ಲಿಕ್ನಲ್ಲಿ ಬಂಧಿಸಲಾಗಿದೆ. ಇತ್ತ ಭಾರತದಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ನಡೆಸೋಕೆ ಉನ್ನತ ಮಟ್ಟದ ತನಿಖಾ ಸಮಿತಿಯನ್ನ ಭಾರತ ಕೂಡ ರಚಿಸಿದೆ ಅಮೆರಿಕ ಈ ರೀತಿ ಹೇಳಿದ ಬಳಿಕ. ದಿನೇ ದಿನೇ Corona ಆರ್ಭಟ ಜೋರಾಗಿ ಸೌಂಡ್ ಮಾಡ್ತಾ ಇದೆ. ರಾಜ್ಯದಲ್ಲಿ ಇದೀಗ ಮತ್ತೆ Corona ದಿಂದ ಓರ್ವ ವ್ಯಕ್ತಿ ಮೃತಪಟ್ಟಿರುವ ಪ್ರಕರಣ ವರದಿಯಾಗಿದೆ. ಬೆಂಗಳೂರಿನ ಚಾಮರಾಜಪೇಟೆಯ ಅರವತ್ನಾಲ್ಕು ವರ್ಷದ ವೃದ್ಧ Corona ಸೋಂಕಿನಿಂದ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆ. ಆದರೆ ಇವರಿಗೆ ಹೊಸ JN1 ಸೋಂಕು ಬಂದಿರಲಿಲ್ಲ ಅಂತ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಇನ್ನು JN1 ರೂಪಾಂತರಿಯ ಒಟ್ಟು ಇಪ್ಪತ್ತೊಂದು ಸೋಂಕು ಪ್ರಕರಣಗಳು ದೇಶದಲ್ಲಿ ಪತ್ತೆಯಾಗಿವೆ. ಗೋವಾದಲ್ಲಿ ಹತ್ತೊಂಬತ್ತು, ಮಹಾರಾಷ್ಟ್ರದಲ್ಲಿ ಒಂದು ಹಾಗೂ ಕೇರಳದಲ್ಲಿ ಒಂದು ಕೇಸ್ ಪತ್ತೆಯಾಗಿದೆ. ಇತ್ತ ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಕೇರಳದಲ್ಲಿ ಮೂರು Corona ಗೆ ಸಂಬಂಧಪಟ್ಟ ಸಾವುಗಳು ಕೂಡ ದಾಖಲಾಗಿವೆ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಭಾರತದಲ್ಲಿ ಒಟ್ಟು ಆರುನೂರ ಹದಿನಾಲ್ಕು ಹೊಸ Corona ಕೇಸಸ್ ವರದಿಯಾಗಿವೆ. ಈ ಮೂಲಕ ದೇಶದಲ್ಲಿ ಒಟ್ಟು ಸಕ್ರಿಯ ಪ್ರಕರಣಗಳ ಸಂಖ್ಯೆ ಎರಡು ಸಾವಿರದ ಮುನ್ನೂರ ಹನ್ನೊಂದಕ್ಕೆ ಏರಿಕೆಯಾಗಿದೆ. ದೇಶದಲ್ಲಿ ಮತ್ತೆ Corona ಅಲೆ ಏಳುವ ವಾತಾವರಣ ಇದ್ದಿದ್ದು, ಕೇಂದ್ರ ಆರೋಗ್ಯ ಸಚಿವ ಮನ್ಸುಖ್ ಮಾಂಡವ್ಯ ಎಲ್ಲ ರಾಜ್ಯಗಳ ಆರೋಗ್ಯ ಸಚಿವರೊಂದಿಗೆ ವಿಡಿಯೋ ಕಾನ್ಫರೆನ್ಸಿಂಗ್ ಮೂಲಕ ಮೀಟಿಂಗ್ ಮಾಡಿದ್ದಾರೆ. ಈ ವೇಳೆ Corona ವನ್ನ ಸಮರ್ಥವಾಗಿ ಎದುರಿಸೋಕೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಒಟ್ಟಾಗಿ ಪ್ರಯತ್ನ ಮಾಡೋ ಅಗತ್ಯ ಇದೆ ಅಂತ ಮನ್ಸುಖ್ ಮಾಂಡವ್ಯ ಹೇಳಿದ್ದಾರೆ. ಇನ್ನೊಂದು ಕಡೆ ಬೆಂಗಳೂರಲ್ಲಿ ಸಾವಿನ ಪ್ರಕರಣ ದಾಖಲಾದ ಬೆನ್ನಲ್ಲೇ ಗುರುವಾರ ಅಂದರೆ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮಹತ್ವದ ಮೀಟಿಂಗ್ ನಡೆಸಲಾಗಿದೆ. ಸಭೆಯಲ್ಲಿ ಆರೋಗ್ಯ ಇಲಾಖೆಯ ಸಚಿವರು, ಅಧಿಕಾರಿಗಳು ಹಾಗೂ ತಾಂತ್ರಿಕ ಸಲಹಾ ಸಮಿತಿಯ ಸದಸ್ಯರು ಭಾಗಿಯಾಗಲಿದ್ದಾರೆ. ಪ್ರತಿಪಕ್ಷಗಳ ಮೈತ್ರಿಕೂಟ I N D I ಎನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಿ ಫೇಸ್ಗೆ ಕಾಂಗ್ರೆಸ್ನ ಮಲ್ಲಿಕಾರ್ಜುನ Kharge ಅವರ ಹೆಸರನ್ನ ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ Mamata Banerjee ಸೂಚಿಸಿದ್ರು. ಕೇಜ್ರಿವಾಲ್ ಹೌದು ಮಾಡೋಣ ಅಂತ ಹೇಳಿದ್ರು. ಇದೀಗ ಈ ಪ್ರಸ್ತಾಪಕ್ಕೆ ಬಿಹಾರ ಸಿಎಂ Nitesh Kumar ಹಾಗೂ ಆರ್ಜೆಡಿ ಮುಖ್ಯಸ್ಥ ಲಾಲು ಯಾದವ್ ಅಪ್ಸೆಟ್ ಆಗಿದ್ದಾರೆ. ಇಬ್ಬರು ಈ ಪ್ರಸ್ತಾವನೆಯಿಂದ ಅಸಮಾಧಾನ ಹೊರಹಾಕಿದ್ದು ದಿಢೀರಂತ ಸಭೆಯಿಂದ ಹೊರ ಹೋಗಿದ್ದಾರೆ ಅಂತ ಮಾಹಿತಿ ಲಭ್ಯ ಆಗಿದೆ. ಇನ್ನೊಂದು ಕಡೆ ಮಮತಾ ಬಿಜೆಪಿ ಜೊತೆ ಇದ್ದು I N D I A ಅನ್ನೋ ದೋಣಿಯನ್ನ ಮುಳುಗಿಸೋಕೆ ಮುಂದಾಗಿದ್ದಾರೆ ಅಂತ ಸಿಪಿಐಎಂ ನಾಯಕ ಮೊಹಮ್ಮದ್ ಸಲೀಂ ಆರೋಪಿಸಿದ್ದಾರೆ. ಒಂದ್ ಕಡೆ ಇಂಡಿಯಾ ಸಭೆಯಲ್ಲಿ ಭಾಗಿಯಾಗ್ತಾರೆ, ಮತ್ತೊಂದ್ ಕಡೆ ಮೋದಿ ಬಳಿ ದಾದಾ ಅಂತ ಮಾತನಾಡ್ತಾರೆ. ಪಿಎಂ ಫೇಸ್ಗೆ Kharge ಹೆಸರು ಹೇಳೋದು, ಮೂವತ್ತೊಂದಕ್ಕೆ ಸೀಟ್ ಶೇರಿಂಗ್ ಅಂತಿಮ ಮಾಡಿ ಅಂತ ಗಡುವು ಕೊಡೋದು ಅವರ ಗೇಮ್ನ ಭಾಗ ಆಗಿದೆ. ಇಂಥವರಿಂದ ಹುಷಾರಾಗಿರಬೇಕು ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಇದೇ ಸಭೆಯಲ್ಲಿ ಪ್ರಧಾನಿ ಮೋದಿ ಕ್ಷೇತ್ರವಾದ Varanasi ಯಲ್ಲಿ ಯಾರನ್ನ ಎದುರಾಳಿಯಾಗಿ ಕಣಕ್ಕಿಳಿಸಬೇಕು ಅನ್ನೋ ಹೆಸರನ್ನ ಕೂಡ ದೀದಿ ಮಮತಾ ಸೂಚಿಸಿದ್ದಾರೆ ಅಂತ ಗೊತ್ತಾಗಿದೆ. PM Modi ವಿರುದ್ಧ ಆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಜನರಲ್ ಸೆಕ್ರೆಟರಿ ಪ್ರಿಯಾಂಕಾ ಗಾಂಧಿ ವಾದ್ರಾ ಸ್ಪರ್ಧಿಸಬೇಕು ಅಂತ ಮಮತಾ ಪ್ರಸ್ತಾವ ಮುಂದಿಟ್ಟಿದ್ದಾರೆ ಅಂತ ಗೊತ್ತಾಗಿದೆ. ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಮೋದಿ ವಿರುದ್ಧ Varanasi ಯಲ್ಲಿ ಪ್ರಿಯಾಂಕಾ ಗಾಂಧಿ ವಾದ್ರಾ ಸ್ಪರ್ಧೆ ಮಾಡ್ತಾರೆ ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಆದರೆ ಕೊನೆಗೆ ಕಾಂಗ್ರೆಸ್ ಅಜಯ್ ರಾಯ್ರನ್ನ ಕಣಕ್ಕಿಳಿಸಿತ್ತು. ಅಂದಹಾಗೆ Varanasi ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಎರಡು ಸಾವಿರದ ನಾಲ್ಕರ ಅವಧಿ ಬಿಟ್ಟು ಪ್ರತಿ ಬಾರಿ ಬಿಜೆಪಿಗೆ ವೋಟ್ ಹಾಕ್ತಾ ಬಂದಿದೆ.
ಇದೇ ಕ್ಷೇತ್ರ ಎರಡು ಸಾವಿರದ ಹದಿನಾಲ್ಕು ಮತ್ತು ಹತ್ತೊಂಬತ್ತರಲ್ಲಿ ಮೋದಿಯವರನ್ನ ಲೋಕಸಭೆಗೆ ಕಳಿಸಿದೆ. ಇನ್ನೊಂದು ಕಡೆ ಇಂಡಿಯಾ ಕೂಟದ ಮೀಟಿಂಗ್ನಲ್ಲಿ ಕೇವಲ ಚಹಾ ಕೊಟ್ಟಿದ್ದಾರೆ, ಸಮೋಸ ಕೊಡೋಕ್ಕೂ ಕೂಡ ಅವ್ರ ಕೈಯಲ್ಲಿ ಆಗಲಿಲ್ಲ. ಬರೀ ಇವರು ದುಡ್ಡು ಮಾಡೋದೇ ಆಯಿತು, ಇವರು ಫಂಡ್ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ ಅಂತ ಜೆ ಡಿ ಯು ನಾಯಕ ಸುನಿಲ್ ಕುಮಾರ್ ಪಿಂಟು ಇದು ಅಸಮಾಧಾನನೋ ಸುಮ್ಮನೆ ಕಾಂಗ್ರೆಸ್ಸನ್ನ ಕುಚೋದ್ಯ ಮಾಡೋದೋ ಏನೋ ಗೊತ್ತಿಲ್ಲ, ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಪಂಜಾಬ್ನಲ್ಲೂ ಕೂಡ ಇಂಡಿಯಾ ಕೂಟ ಖಂಡ ತುಂಡ ಆಗ್ತಿರೋ ಥರ ಕಾಣಿಸ್ತಾ ಇದೆ. ಪಂಜಾಬ್ನ ಆಮ್ ಆದ್ಮಿ ಪಾರ್ಟಿ ಹಾಗೂ ಕಾಂಗ್ರೆಸ್ ಮಧ್ಯೆ ಲೋಕಸಭೆ ಎಲೆಕ್ಷನ್ ಮುನ್ನಾನೇ ಅಸಮಾಧಾನ ಸ್ಫೋಟ ಆಗಿದೆ. ನಮಗೆ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡ್ಕೊಳ್ಳೋಕ್ಕೆ ಇಷ್ಟ ಇರಲಿಲ್ಲ, ಇವಾಗಲೂ ಇಷ್ಟ ಇಲ್ಲ ಲೋಕಸಭೆಯಲ್ಲೂ ಕೂಡ ಅಂತ ಪಂಜಾಬ್ ಆಮ್ ಆದ್ಮಿ ಪಾರ್ಟಿ ಘಟಕ ಸಾರಿ ಸಾರಿ ಹೇಳಿದೆ. ಮತ್ತೊಂದು ಕಡೆ I N D I A ಕೂಟದ ನಾಯಕರ ನಾಲ್ಕನೇ ಮೀಟಿಂಗ್ನಲ್ಲಿ ಈ ಮೀಟಿಂಗಲ್ಲಿ ಬಿಹಾರ ಸಿಎಂ ನಿತೀಶ್ ಕುಮಾರ್ ಮತ್ತು ಡಿಎಂಕೆ ಪಕ್ಷದ ನಾಯಕರ ನಡುವೆ ಭಾಷೆ ವಿಚಾರವಾಗಿ ಕಚ್ಚಾಟ ಆಗಿದೆ. ಹಿಂದಿ ಪಾಠ ಬೋಧಿಸಿದ್ದಾರೆ ಡಿಎಂಕೆ ಅವರಿಗೆ ನಿತೀಶ್ ಕುಮಾರ್. ನಿರಂತರ ಮೂರು ಗಂಟೆಗಳ ಕಾಲ ನಡೆದ ಸುದೀರ್ಘ ಮೀಟಿಂಗ್ನಲ್ಲಿ ಬಿಹಾರ ಸಿಎಂ ನಿತೀಶ್ ಹಿಂದಿಲಿ ಮಾತನಾಡ್ತಾ ಇದ್ರು. ಆಗ ಡಿಎಂಕೆ ನಾಯಕ TR Balu ನಿತೀಶ್ರ ಭಾಷಣವನ್ನ ಟ್ರಾನ್ಸ್ಲೇಟ್ ಮಾಡಿ ಅಂತ ಕೈಸನ್ನೆ ಮಾಡೋಕೆ ಶುರು ಮಾಡಿದ್ರು. ಆಗ ಪರ್ಮಿಷನ್ ಕೇಳಿದಾಗ, ಮಾಡದ ಟ್ರಾನ್ಸ್ಲೇಟ್ ಅಂತ ಕೇಳಿದಾಗ ರೊಚ್ಚಿಗೆದ್ದ ನಿತೀಶ್ ಕುಮಾರ್, ನಮ್ಮ ರಾಷ್ಟ್ರ ಹಿಂದೂಸ್ತಾನ, ನಮ್ಮ ರಾಷ್ಟ್ರ ಭಾಷೆ ಹಿಂದಿ, ಅದನ್ನು ನಾವೆಲ್ಲ ತಿಳಿದಿರಬೇಕು ಅಂತ ಗದರಿದ್ದಾರೆ ಡಿಎಂಕೆ ಅವರಿಗೆ ನಿತೀಶ್ ಕುಮಾರ್. ಜೊತೆಗೆ ತಮ್ಮ ಭಾಷಣವನ್ನ ಟ್ರಾನ್ಸ್ಲೇಟ್ ಮಾಡೋದು ಬೇಡ ಅಂತ ಹೇಳಿದ್ದಾರೆ. ನಿತೀಶ್ ಕುಮಾರ್ ಒಪ್ಪಲೇ ಇಲ್ಲ. ಈ ರೀತಿಯೆಲ್ಲ ಆಗಿದೆ. ನಿತೀಶ್ ಕುಮಾರ್ ಸಾಂವಿಧಾನಿಕ ಹುದ್ದೆಯಲ್ಲಿರೋರು, ಹಲವು ಬಾರಿ ಮುಖ್ಯಮಂತ್ರಿ ಆಗಿರೋರು, ಪ್ರೆಸಿಡೆಂಟ್ ಕೂಡ ಸಿಟ್ಟಿಂಗ್ ಚೀಫ್ ಮಿನಿಸ್ಟರ್, ಹಿಂದಿ ರಾಷ್ಟ್ರ ಭಾಷೆ ಅಂತ ಇವರು ಡಿಕ್ಲೇರ್ ಮಾಡ್ತಾ ಇದ್ದಾರೆ ನಿತೀಶ್ ಕುಮಾರ್. ನಿತೀಶ್ ಕುಮಾರ್ ಅವರೇ, ಹಿಂದಿ ರಾಷ್ಟ್ರ ಭಾಷೆ ಅಲ್ಲ, ಭಾರತದಲ್ಲಿ ಯಾವುದೇ ರಾಷ್ಟ್ರೀಯ ಭಾಷೆ ಇಲ್ಲ. ಹಿಂದಿ ಬರದೇ ಇರೋರಿಗೆ ಹಿಂದಿ ಬಗ್ಗೆ ಅಷ್ಟೊಂದು ದ್ವೇಷ ಇರೋದಿಲ್ಲ. ಆದರೆ ಈ ಹಿಂದಿ ಭಾಷೆ ಮಾತನಾಡೋ ರಾಜಕಾರಣಿಗಳಿದ್ದಾರಲ್ಲ, ಅವರ ಈ ಹಿಂದಿಯ ದರ್ಪ ತೋರಿಸ್ತಾರಲ್ಲ ಕೆಲವೊಂದ್ಸಲ ಈ ಥರ, ಅದರಿಂದಾಗಿ ಕನ್ನಡಿಗರು ಹೇಳ್ತಾರೆ ನಮಗೆ ಕನ್ನಡನೇ ರಾಷ್ಟ್ರ ಭಾಷೆ ಅಂತ. Karnataka ದೇಶ ಅಂತಲ್ಲ, ನಮಗೆ ಕನ್ನಡನೇ ರಾಷ್ಟ್ರ ಭಾಷೆ, ನೀವೆಲ್ಲ ಕನ್ನಡ ಮಾತಾಡಿ ಬಿಹಾರದವರು ಯು ಪಿ ಅವರು ಅಂತ ಹೇಳ್ತಾರೆ. ತಮಿಳರು ಹೇಳ್ತಾರೆ ತಮಿಳೇ ರಾಷ್ಟ್ರ ಭಾಷೆ ಮಾಡಿ, ನೀವು ಹಿಂದಿ ಅಂತೇನ ಕೇಳ್ತೀರಾ, ತಮಿಳ್ ಯಾಕೆ ಆಗಬಾರ್ದು, ನೀವು ಯಾಕೆ ನಾವು ಹಿಂದಿ ಕಲಿಬೇಕು ಅಂತ ಹೇಳ್ತೀರಿ, ನೀವು ಯಾಕೆ ತಮಿಳ್ ಕಲಿಬಾರ್ದು, ನೀವು ಯಾಕೆ ಕನ್ನಡ ಕಲಿಬಾರ್ದು, ನೀವು ಯಾಕೆ ಮಲಯಾಳಂ ಕಲಿಬಾರ್ದು ಅಂತ ಸೌತ್ನವ್ರು ಕೇಳೋಕೆ ಶುರು ಮಾಡ್ತಾರೆ, ತೆಲುಗುನವರು ಕೂಡ ಕೇಳೋಕೆ ಶುರು ಮಾಡ್ತಾರೆ. ಅದು ಬಿಟ್ಟು ಎಲ್ಲ ಭಾಷೆಗಳ ಮಧ್ಯೆ ಸಾಮರಸ್ಯ ಇರಲಿ, ನಾವು ಇದು ಕಲಿತೀವಿ ನೀವು ಅದು ಕಲೀರಿ, ಆ ರೀತಿ ಇದ್ದರೆ ಸಮಸ್ಯೆ ಆಗಲ್ಲ. ಇಂಪೋಸ್ ಮಾಡೋಕ್ಕೆ ಬಂದಾಗ, ದರ್ಪ ತೋರ್ಸೋಕೆ ಬಂದಾಗ ಈ ರೀತಿಯ ಫ್ರಿಕ್ಷನ್ಸ್ ಅಥವಾ ಈ ತಿಕ್ಕಾಟ ಜಾಸ್ತಿ ಆಗುತ್ತೆ. ಸಿ ಎಂ ಸಿದ್ದರಾಮಯ್ಯ ಪ್ರಧಾನಿ ಮೋದಿಯನ್ನ ಮೀಟ್ ಮಾಡಿದ ಬೆನ್ನಲ್ಲೇ ಇದೀಗ ಕೇಂದ್ರ ಗೃಹ ಮಂತ್ರಿ Amit Shah ರನ್ನ ಕೂಡ ಸಿದ್ದರಾಮಯ್ಯ ಮೀಟ್ ಆಗಿದ್ದಾರೆ. Same time D K Shivakumar ಅವರು ಫಿನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವರನ್ನ ಭೇಟಿ ಮಾಡಿದ್ದಾರೆ. ಇಬ್ಬರು ಕೂಡ ರಾಜ್ಯಕ್ಕೆ ಬರ ಪರಿಹಾರಕ್ಕೆ ಸಂಬಂಧಪಟ್ಟಂತೆ ಮನವಿ ಮಾಡಿದ್ದಾರೆ, ಬೇರೆ ಬೇರೆ ಯೋಜನೆಗಳಿಗೆ ದುಡ್ಡು ತರೋದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಮತ್ತೊಂದು ಕಡೆ ಬಿಜೆಪಿ ಮತ್ತು ಜೆಡಿಎಸ್ನ ಅಲಯನ್ಸ್ ವಿಚಾರ, ಲೋಕಸಭಾ ಚುನಾವಣೆಗೆ ಸೀಟ್ ಶೇರಿಂಗ್ ಬಗ್ಗೆ ಚರ್ಚೆ ಮಾಡೋಕೆ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳ ಮೀಟಿಂಗ್ ನಿಗದಿಯಾಗಿದೆ. ಇಪ್ಪತ್ತೊಂದನೇ ತಾರೀಕಿಗೆ ನಿಗದಿಯಾಗಿದೆ. ಮಾಜಿ ಸಿಎಂ ಕುಮಾರಸ್ವಾಮಿ Amit Shah ಜೊತೆ ದಿಲ್ಲಿಯಲ್ಲಿ ಇದರ ಬಗ್ಗೆ ಡಿಸ್ಕಸ್ ಮಾಡ್ತಾರೆ. ಅವರು ದಿಲ್ಲಿಗೆ ಪ್ರಯಾಣವನ್ನು ಬೆಳೆಸಿದ್ದಾರೆ. Karnataka ಸಾಬೂನು ಮತ್ತು ಮಾರ್ಜಕ ಕಾರ್ಖಾನೆ ಕೆಎಸ್ಡಿಎಲ್ ಟೆಂಡರ್ಗಾಗಿ ಲಂಚ ಪಡೆದ ಆರೋಪವನ್ನು ಫೇಸ್ ಮಾಡ್ತಿದ್ದ ಮಾಜಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ ಅವರಿಗೆ ಇದೀಗ ಬಿಗ್ ರಿಲೀಫ್ ಸಿಕ್ಕಿದೆ. ವಿರೂಪಾಕ್ಷಪ್ಪರ ಮೇಲಿನ ಕೇಸನ್ನ ಕೋರ್ಟ್ ರದ್ದು ಮಾಡಿ ಆದೇಶ ಹೊರಡಿಸಿದೆ. ಆದರೆ ವಿರೂಪಾಕ್ಷಪ್ಪರ ಪುತ್ರ ಸೇರಿ ಇತರ ಆರೋಪಿಗಳ ವಿರುದ್ಧ, ಅಂದರೆ ಮಗ ಮತ್ತು ಇತರ ಆರೋಪಿಗಳ ವಿರುದ್ಧ ಲೋಕಾಯುಕ್ತ ಕೇಸಿತ್ತಲ್ಲ, ಅದು ಮುಂದುವರೆದಿದೆ. ಅಂದಹಾಗೆ ಏನಾಗಿತ್ತು, ಇದೇ ವರ್ಷ ಮಾರ್ಚ್ ಎರಡನೇ ತಾರೀಕು ಮಾಡಾಳ್ ವಿರೂಪಾಕ್ಷಪ್ಪರ ಪುತ್ರ ಬೆಂಗಳೂರು ಜಲಮಂಡಳಿಯ chief accounting officer Madal Prashanth ಅವರು ನಲವತ್ತು ಲಕ್ಷ ರೂಪಾಯಿ ಹಣವನ್ನು ಪಡಿತಿದ್ದಾಗ ಲೋಕಾಯುಕ್ತರ ಬಲೆಗೆ ಬಿದ್ದುಬಿಟ್ಟಿದ್ರು. ಆ ವೇಳೆ ಹಣ ವಿರೂಪಾಕ್ಷಪ್ಪ ಅವರಿಗೆ ಸೇರಿದ್ದು ಅಂತ ಅವ್ರ ಮೇಲೂ ಕೂಡ ಕೇಸಾಗಿತ್ತು. ಈಗ ಅಪ್ಪನ ಮೇಲಿದ್ದ ಕೇಸನ್ನು ಈಗ ತೆಗೆದುಹಾಕಲಾಗಿದೆ. ಮಗನ ಮೇಲಿರೋ ಕೇಸ್ ಈಗ ಕಂಟಿನ್ಯೂ ಆಗಿದೆ. ಕಾಂಗ್ರೆಸ್ ಪಾರ್ಟಿ ಕ್ರೌಡ್ ಫಂಡಿಂಗ್ ಮೂಲಕ ದುಡ್ಡನ್ನು ಕಲೆಕ್ಟ್ ಮಾಡೋಕೆ ಶುರು ಮಾಡಿದೆ. ಒಂದೇ ದಿನದಲ್ಲಿ ಹತ್ತತ್ರ ಒಂದೂವರೆ ಕೋಟಿ ರೂಪಾಯಿ ದೇಣಿಗೆ ಬಂದಿದೆ ಅಂತ ಕಾಂಗ್ರೆಸ್ ಹೇಳಿದೆ. ದೇಣಿಗೆ ಕಾಂಗ್ರೆಸ್ ಪಾರ್ಟಿಗೆ ಕೊಟ್ಟಿರೋ ರಾಜ್ಯಗಳಲ್ಲಿ ಈ ಒಂದೂವರೆ ಕೋಟಿಯಲ್ಲಿ ಟೋಟಲ್ ಎಲ್ಲ ಡಿವೈಡ್ ಮಾಡಿ ನೋಡಿದಾಗ ಮಹಾರಾಷ್ಟ್ರ ಟಾಪ್ನಲ್ಲಿದೆ. ಮಹಾರಾಷ್ಟ್ರದಿಂದ ಸುಮಾರು ಮೂವತ್ತುವರೆ ಲಕ್ಷ ರೂಪಾಯಿ ದೇಣಿಗೆ ಬಂದಿದೆ. ನಂತರ ಸ್ಥಾನದಲ್ಲಿ ರಾಜಸ್ಥಾನ, ಯು ಪಿ, ದಿಲ್ಲಿ, Karnataka ಇದೆ ಅಂತ ಕಾಂಗ್ರೆಸ್ ಹೇಳಿಕೊಂಡಿದೆ. ಕಾಂಗ್ರೆಸ್ ನೂರ ಮೂವತ್ತೆಂಟು ವರ್ಷಗಳನ್ನು ಪೂರೈಸುತ್ತಿರುವ ಹಿನ್ನೆಲೆಯಲ್ಲಿ ದೇಶಕ್ಕಾಗಿ ದೇಣಿಗೆ ಕೊಡಿ ಅನ್ನೋ ಅಭಿಯಾನವನ್ನು ಕಾಂಗ್ರೆಸ್ ಆರಂಭ ಮಾಡಿದೆ ಅಂತ ಪಕ್ಷ ಹೇಳಿಕೊಂಡಿದೆ. ನೂರ ಮೂವತ್ತೆಂಟು ರೂಪಾಯಿ, ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ಅಥವಾ ಒಂದು ಲಕ್ಷದ ಮೂವತ್ತೆಂಟು ಸಾವಿರ ರೂಪಾಯಿ ಈ ರೀತಿ ಯಾವುದೇ ಅಮೌಂಟ್ ಅನ್ನು ಕೂಡ ಪಾರ್ಟಿಗೆ ದೇಣಿಗೆ ಕೊಡಬಹುದು ಅಂತ ಕಾಂಗ್ರೆಸ್ ಹೇಳ್ಕೊಂಡಿದೆ. ಏನಾಗುತ್ತೆ, ಬಿಜೆಪಿಗೆ ಹೋಲಿಸಿದ್ರೆ ಕಾಂಗ್ರೆಸ್ಗೆ ಬಹಳ ಕಮ್ಮಿ ಪಾರ್ಟಿ ಫಂಡ್ ಬರ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಬಿಜೆಪಿಗೆ ಏಳ್ನೂರ ಹತ್ತೊಂಬತ್ತು ಕೋಟಿ ರೂಪಾಯಿ ಪಾರ್ಟಿ ಫಂಡ್ ಬಂದಿತ್ತು. ಕಾಂಗ್ರೆಸ್ಗೆ ಕೇವಲ ಎಪ್ಪತ್ತೊಂಬತ್ತು, ಹತ್ತು ಪಟ್ಟು ಕಮ್ಮಿ, ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಮಾತ್ರ ಬಂದಿತ್ತು. ಹೀಗಾಗಿ ಪಕ್ಷದ ಕಾರ್ಯಕರ್ತರು ಜನರ ಬಳಿ ದುಡ್ಡು ಸಂಗ್ರಹ ಮಾಡ್ತೀವಿ ಅಂತ ಪಾರ್ಟಿ ಈಗ ಹೊರಟಿದೆ. ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರ ಮಿಮಿಕ್ರಿ ಮಾಡಿ ಬಿಜೆಪಿ ಕಣ್ಣು ಕೆಂಪಗಾಗಿಸಿದ್ದ ಅಥವಾ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ರಾಜ್ಯಸಭೆ ಚೇರ್ಮನ್ ಕೂಡ ಹೌದು, ಅವ್ರಿಗೂ ಕೂಡ ಸಿಟ್ಟು ಬರೆಸಿದ ಟಿಎಂಸಿ ಸಂಸದ ಕಲ್ಯಾಣ್ ಬ್ಯಾನರ್ಜಿ ತಮ್ಮ ನಡೆಯನ್ನು ಸಮರ್ಥಿಸಿಕೊಂಡಿದ್ದಾರೆ. ಮಿಮಿಕ್ರಿ ಒಂದು ಆರ್ಟ್ ರೀ, ಕಲೆ, ಅದು ಕಲೆಯ ಪ್ರದರ್ಶನ ಮಾಡಿದ್ದೀನಿ, ಉಪರಾಷ್ಟ್ರಪತಿ ಬಗ್ಗೆ ಗೌರವ ಇದೆಯಪ್ಪ, ಅದನ್ನೆಲ್ಲ ಸೀರಿಯಸ್ ಆಗಿ ತಗೋಬೇಡಿ, ಮಿಮಿಕ್ರಿ ಮಾಡಿದ್ ನಾನು ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ಟಿಎಂಸಿ ಸಂಸದನ ಈ ಕಾಮಿಡಿಗೆ ಸಂಸತ್ನಲ್ಲಿ ಬಿಜೆಪಿ ಸುಮಾರು ಒಂದು ಗಂಟೆ ಎದ್ದು ನಿಂತು ಖಂಡಿಸಿದೆ. ಇನ್ನೊಂದು ಕಡೆ ಈ ಘಟನೆಗೆ ಪ್ರಧಾನಿ ಮೋದಿ, ರಾಷ್ಟ್ರಪತಿ ಮುರ್ಮು ಕೂಡ ಬೇಸರ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ಕಡೆ ಕಲಾಪದಲ್ಲಿ ಅಡ್ಡಿ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪೀಕರ್ ಮತ್ತೆ ಇಬ್ಬರು ಸಂಸದರನ್ನ ಅಮಾನತು ಮಾಡಿದ್ದಾರೆ. ಈ ಮೂಲಕ ಸಂಸತ್ ಚಳಿಗಾಲದ ಅಧಿವೇಶನದಿಂದ ಸಸ್ಪೆಂಡ್ ಆದ ಸಂಸದರ ಸಂಖ್ಯೆ ನೂರ ನಲವತ್ಮೂರಕ್ಕೆ ಏರಿಕೆಯಾಗಿದೆ. ಸಂಸತ್ನಲ್ಲಿ ಮೂರನೇ ಎರಡು ಭಾಗದಷ್ಟು ಪ್ರತಿಪಕ್ಷಗಳ ಸಂಸದರು ಇರದ ಟೈಮ್ನಲ್ಲಿ ಪ್ರಮುಖ ಮಸೂದೆಗಳನ್ನು ಚರ್ಚಿಸಿ ಪಾಸ್ ಮಾಡಲಾಗಿದೆ. ಕೇಂದ್ರ ಗೃಹ ಮಂತ್ರಿ Amit Shah ಹೊಸ ಕ್ರಿಮಿನಲ್ ಕಾನೂನುಗಳ ಮಸೂದೆಗಳನ್ನು ಲೋಕಸಭೆಯಲ್ಲಿ ಮಂಡಿಸಿ ಚರ್ಚಿಸಿದ್ದಾರೆ. ಕ್ರಿಮಿನಲ್ ನ್ಯಾಯ ವ್ಯವಸ್ಥೆಯನ್ನು ಕಂಟ್ರೋಲ್ ಮಾಡೋ ನೂರೈವತ್ತು ವರ್ಷಗಳ ಹಿಂದಿನ ಮೂರು ಕಾನೂನುಗಳಿಗೆ ಕೆಲ ಪ್ರಮುಖ ಬದಲಾವಣೆಗಳನ್ನು ತರೋಕೆ ಮಸೂದೆ ಮಂಡಿಸಲಾಗಿದೆ.
ಇದರಲ್ಲಿ ಪ್ರಮುಖವಾಗಿ ಗುಂಪು ಹತ್ಯೆ ಅಪರಾಧಕ್ಕೆ ಮರಣದಂಡನೆ ಶಿಕ್ಷೆ ವಿಧಿಸೋಕೆ ಅವಕಾಶ ಇದೆ. ಹಾಗೂ ಹದಿನೆಂಟು ವರ್ಷಕ್ಕಿಂತ ಕಮ್ಮಿ ವಯಸ್ಸಿನ ಬಾಲಕಿ ಮೇಲಿನ ಅತ್ಯಾಚಾರ ಕೇಸ್ಗೆ ಹೊಸ ಕಾನೂನುಗಳ ಪ್ರಕಾರ ಆಟೋಮ್ಯಾಟಿಕ್ ಆಗಿ ಪೋಕ್ಸೋ ಅನ್ವಯ ಆಗುತ್ತೆ ಅಂತ ಕೂಡ ಹೇಳ್ತಿದ್ದಾರೆ. ಕೇಂದ್ರ ಕ್ರೀಡಾ ಸಚಿವಾಲಯ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ರಾಷ್ಟ್ರೀಯ ಕ್ರೀಡಾ ಪ್ರಶಸ್ತಿಗಳನ್ನು ಪ್ರಕಟ ಮಾಡಿದೆ. ಟೀಂ ಇಂಡಿಯಾ ವೇಗಿ ಮಹಮ್ಮದ್ ಶಮಿ ಸೇರಿದಂತೆ ಇಪ್ಪತ್ತಾರು ಕ್ರೀಡಾಪಟುಗಳಿಗೆ ಅರ್ಜುನ ಪ್ರಶಸ್ತಿ ಸಿಕ್ಕಿದೆ. ಈ ಪಟ್ಟಿಯಲ್ಲಿ ಆರ್ಚರಿ ಪ್ಲೇಯರ್ಗಳಾದ ಓಜಸ್ ಪ್ರವೀಣ್ ದೇವತಾಳೆ ಹಾಗೂ ಅದಿತಿ ಗೋಪಿಚಂದ್ ಸ್ವಾಮಿ, ಅಥ್ಲೆಟಿಕ್ಸ್ ವಿಭಾಗದಲ್ಲಿ ಶ್ರೀ ಶಂಕರ್ ಎಂ ಮತ್ತು ಪಾರುಲ್ ಚೌಧರಿ ಸೇರಿದಂತೆ ವಿವಿಧ ಆಟಗಾರರ ಹೆಸರನ್ನ ಕ್ರೀಡಾ ಸಚಿವಾಲಯ ಅನುಮೋದನೆಗೊಳಿಸಿದೆ. ಬ್ಯಾಡ್ಮಿಂಟನ್ ಸ್ಟಾರ್ ಜೋಡಿ ಚಿರಾಗ್ ಶೆಟ್ಟಿ ಮತ್ತು ಸಾತ್ವಿಕ್ ಸಾಯಿರಾಜ್ ರಾಂಕಿ ರೆಡ್ಡಿ ಅವರಿಗೆ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಸಿಕ್ಕಿದೆ. ಈ ಎಲ್ಲ ಕ್ರೀಡಾಪಟುಗಳಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಒಂಬತ್ತನೇ ತಾರೀಕು ನಡೆಯುವ ಸಮಾರಂಭದಲ್ಲಿ ರಾಷ್ಟ್ರಪತಿ ಈ ಪ್ರಶಸ್ತಿಗಳ ಪ್ರದಾನ ಮಾಡ್ತಾರೆ. ಷೇರುಪೇಟೆ ವಿಚಾರಕ್ಕೆ ಬಂದರೆ ಸಂವೇದಿ ಸೂಚ್ಯಂಕ ಒಂಬೈನೂರ ಮೂವತ್ತೊಂದು ಅಂಕ ಇಳಿಕೆ ಕಂಡು ಎಪ್ಪತ್ತು ಸಾವಿರದ ಐನೂರ ಆರರಲ್ಲಿ ದಿನದ ವಹಿವಾಟನ್ನು ಅಂತ್ಯಗೊಳಿಸಿದೆ. Nifty ಮುನ್ನೂರ ಮೂರು ಅಂಕ ಇಳಿಕೆ ಕಂಡು ಇಪ್ಪತ್ತೊಂದು ಸಾವಿರದ ನೂರ ಐವತ್ತಾಗಿದೆ. ಜಾಗತಿಕವಾಗಿ Corona ಕೇಸ್ಗಳು ಜಾಸ್ತಿ ಆಗ್ತಾ ಇರೋದ್ರಿಂದ, ಹಾಗೆ ರೆಡ್ ಸಿಯಲ್ಲಿ ಕೆಂಪು ಸಮುದ್ರದಲ್ಲಿ ಹೌತಿ ದಾಳಿಯಿಂದ ಶಿಪ್ಪಿಂಗ್ನಲ್ಲಿ ಒಂದಷ್ಟು ಅಡಚಣೆ ಉಂಟಾಗಿರೋದ್ರಿಂದ ಮಾರ್ಕೆಟ್ ಮೇಲೆ ಪ್ರಭಾವ ಆಗಿದೆ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಎರಡು Paise ಇಳಿಕೆಯಾಗಿ ಎಂಬತ್ಮೂರು ರೂಪಾಯಿ ಇಪ್ಪತ್ತು ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಇನ್ನೂರ ಹದಿನೆಂಟು ರೂಪಾಯಿ ಜಾಸ್ತಿಯಾಗಿ ಅರವತ್ತೆರಡು ಸಾವಿರದ ಮುನ್ನೂರ ಎರಡು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಇನ್ನೂರು ರೂಪಾಯಿ ಜಾಸ್ತಿಯಾಗಿ ಐವತ್ತೇಳು ಸಾವಿರದ ಎಪ್ಪತ್ತು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆ ತೊಂಬತ್ತು ರೂಪಾಯಿ ಜಾಸ್ತಿಯಾಗಿ ಎಪ್ಪತ್ಮೂರು ಸಾವಿರದ ಏಳ್ನೂರ ನಲವತ್ತೆರಡು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡೂ ಇಲ್ಲ. ಕೇವಲ ಸುದ್ದಿಯನ್ನು ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.